ಯಾವುದೇ ಕಾರಣಕ್ಕೂ BJP ಇಲ್ಲಿ ಅಧಿಕಾರಕ್ಕೆ ಬರಬಾರ್ದು, ಮತಗಳು ವಿಭಜನೆ ಆಗಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇಲ್ಲಿ Social Democratic Party of India Karnataka ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಸ್ಪರ್ಧೆ ಮಾಡದೇ ಇರಲಿಕ್ಕೆ ಇವತ್ತು ತೀರ್ಮಾನ ಮಾಡಿದೆ. ಹಾಗಂತ ಹೇಳಿ ನಾವು ಯಾರಿಗೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಲಿಲ್ಲ. ನಾವು ಯಾರಿಗೆ ಬೆಂಬಲ ಕೊಡುವುದು ಅಂತ ಹೇಳುವಂಥದ್ದನ್ನು ಕೂಡ ಇನ್ನೂ ಕೂಡ ನಾವು ಚರ್ಚೆ ಮಾಡಲಿಲ್ಲ. ಸ್ಪರ್ಧೆ ಮಾಡುವುದಿಲ್ಲ ಅಂತ ಹೇಳುವಂಥ ತೀರ್ಮಾನವನ್ನು ಮಾತ್ರ ನಾವು ತಗೊಂಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ನಾವು ಯಾರಿಗೆ ಬೆಂಬಲ ಕೊಡ್ತೇವೆ ಅಥವಾ ಯಾವುದು ನಮ್ಮ ನಿಲುವು ಅಂತ ಹೇಳುವಂಥದ್ದನ್ನು ಮುಂದಿನ ದಿವಸಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ, ಅದೇ ರೀತಿ ಇಲ್ಲಿರ್ತಕ್ಕಂತಹ ನಮ್ಮ ಬೆಂಬಲಿಗರಿಗೆ ಈ ಸಾರ್ವಜನಿಕವಾಗಿ ನಾವು ಬಹಿರಂಗಪಡಿಸಲಿಕ್ಕೆ ಇದ್ದೇವೆ. Congress ಒಂದೇ ಪಕ್ಷ ಅಲ್ಲ ಇಲ್ಲಿ ಇರುವಂಥದ್ದು. ಇಲ್ಲಿ BJPಗೆ ವಿರುದ್ಧವಾಗಿ ಬೇರೆ ಬೇರೆ ಪ್ರಾದೇಶಿಕ ರಾಜಕೀಯ ಪಕ್ಷಗಳು ಕೂಡ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದೆ. ಇವರೆಲ್ಲರೂ ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ. ಇತ್ತೀಚಿನ ದಿವಸಗಳಲ್ಲಿ ಕೆಲವೊಂದು ವೆಬ್ ಪೋರ್ಟಲ್ಗಳಲ್ಲಿ, ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದು ಸುದ್ದಿಗಳು ಹರಿದಾಡ್ತಾ ಇದೆ. SDPI Congress ಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ ಅಂತ ಹೇಳುವಂತಹ ಒಂದು ಸುಳ್ಳು ಸುದ್ದಿ, ಒಂದು ತಪ್ಪು ಸಂದೇಶಗಳು ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ. ಅಂತಹ ಯಾವುದೇ ತೀರ್ಮಾನವನ್ನು ಪಕ್ಷ ಇಂದಿನವರೆಗೆ, ಈ ಕ್ಷಣದವರೆಗೂ ಕೂಡ ತೆಗೆದುಕೊಳ್ಳಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 30-31 ವರ್ಷಗಳಿಂದ ನಿರಂತರವಾಗಿ ಇಲ್ಲಿ BJPಯ ಸಂಸದರು ಆಯ್ಕೆಯಾಗಿಕೊಂಡು ಬರ್ತಾ ಇದ್ದಾರೆ. 3 ಸಂಸದರು ಬೇರೆ ಬೇರೆ ಸಂದರ್ಭದಲ್ಲಿ ಇಲ್ಲಿ 3 ಮಂದಿ ಸಂಸದರು BJPಯಿಂದ ಆಯ್ಕೆಯಾಗಿದ್ದಾರೆ 30 ವರ್ಷಗಳಲ್ಲಿ. ಆದರೆ ಇಲ್ಲಿ ಮರೀಚಿಕೆ, ಇಲ್ಲಿ ಅಭಿವೃದ್ಧಿ ಅಂತ ಹೇಳುವಂಥದ್ದು ಸಂಪೂರ್ಣವಾಗಿ ಮರೀಚಿಕೆಯಾಗಿದೆ. ಇತರ ಕ್ಷೇತ್ರಗಳನ್ನು ಅಥವಾ ಇತರ ರಾಜ್ಯಗಳನ್ನು ತೆಗೆದು ನೋಡುವುದಾದರೆ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಬುದ್ಧಿವಂತರ ಜಿಲ್ಲೆ, ಬುದ್ಧಿವಂತರ ನಾಡು ಅಂತ ಏನು ಕರೆಸಿಕೊಳ್ತಾ ಇದ್ದೇವೆ. ಆದರೆ ಇಲ್ಲಿ ಎಲ್ಲವೂ ಕೂಡ ಖಾಸಗಿ ಒಡೆತನದ ಕಂಪನಿಗಳು ಮಾತ್ರ ಇಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಇಲ್ಲಿರ್ತಕ್ಕಂತಹ ಮೆಡಿಕಲ್ ಕಾಲೇಜುಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜುಗಳಾಗಿರ್ಬೋದು, ಇದೆಲ್ಲವೂ ಕೂಡ ಖಾಸಗಿ ಕಂಪನಿಗಳ ಒಂದು ಏನು ಲಾಬಿ ಇಲ್ಲಿ ನಡೀತಾ ಇದೆ. ಇದು ಯಾಕೆ ಇದು ಆಗ್ತಾ ಇದೆ ಅಂತ ಹೇಳಿದರೆ, ಇಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಇಲ್ಲಿನ ಸಂಸದರು, ಇಲ್ಲಿನ ಶಾಸಕರು ಇಲ್ಲಿ ನಿರಂತರವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ವಿನಃ ಇಲ್ಲಿ ಆ ಸರ್ಕಾರಿ ಒಡೆತನದ ಒಂದು ಶಾಲೆಯನ್ನಾಗಲಿ, ಒಂದು ಮೆಡಿಕಲ್ ಕಾಲೇಜನ್ನಾಗಲಿ, ಒಂದು ಇಂಜಿನಿಯರಿಂಗ್ ಕಾಲೇಜನ್ನಾಗಲಿ ಇಲ್ಲಿ ತರಲಿಕ್ಕೆ ಅವರು ವಿಫಲರಾಗಿದ್ದಾರೆ. ಅದೇ ರೀತಿ ಇಲ್ಲಿ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಇದೆಲ್ಲ ಉದ್ದೇಶಗಳನ್ನು ಇಟ್ಟುಕೊಂಡು ಈ ಸಲ Social Democratic Party of India ಬಹಳ ಸ್ಪಷ್ಟವಾದಂಥ ನಿಲುವನ್ನು ತೆಗೆದುಕೊಂಡಿದೆ. ಯಾಕೆಂತ ಹೇಳಿದರೆ, ಯಾವುದೇ ಕಾರಣಕ್ಕೂ BJP ಇಲ್ಲಿ ಅಧಿಕಾರಕ್ಕೆ ಬರಬಾರ್ದು, ಅದು ಎಲ್ಲಿಯೂ ಕೂಡ ಕೇಂದ್ರದಲ್ಲಿ ಕೂಡ BJP ಅಧಿಕಾರಕ್ಕೆ ಬರಬಾರ್ದು, ಮತಗಳು ವಿಭಜನೆ ಆಗಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇಲ್ಲಿ Social Democratic Party of India Karnataka ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಸ್ಪರ್ಧೆ ಮಾಡದೇ ಇರಲಿಕ್ಕೆ ಇವತ್ತು ತೀರ್ಮಾನ ಮಾಡಿದೆ. ಹಾಗಂತ ಹೇಳಿ ನಾವು ಯಾರಿಗೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಲಿಲ್ಲ. ನಾವು ಯಾರಿಗೆ ಬೆಂಬಲ ಕೊಡುವುದು ಅಂತ ಹೇಳುವಂಥದ್ದನ್ನು ಕೂಡ ಇನ್ನೂ ಕೂಡ ನಾವು ಚರ್ಚೆ ಮಾಡಲಿಲ್ಲ. ನಮ್ಮ ಚುನಾವಣೆಯ ಸ್ಟ್ರಾಟರ್ಜಿಯ ಭಾಗವಾಗಿ ಮೊದಲ ಹಂತದಲ್ಲಿ ನಾವು ಚುನಾವಣೆಗೆ ಸ್ಪರ್ಧೆ ಮಾಡುವುದಿಲ್ಲ ಅಂತ ಹೇಳುವಂಥ ತೀರ್ಮಾನವನ್ನು ಮಾತ್ರ ನಾವು ತಗೊಂಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ನಾವು ಯಾರಿಗೆ ಬೆಂಬಲ ಕೊಡ್ತೇವೆ ಅಥವಾ ಯಾವುದು ನಮ್ಮ ನಿಲುವು ಅಂತ ಹೇಳುವಂಥದ್ದನ್ನು ಮುಂದಿನ ದಿವಸಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ, ಅದೇ ರೀತಿ ಇಲ್ಲಿರ್ತಕ್ಕಂತಹ ನಮ್ಮ ಬೆಂಬಲಿಗರಿಗೆ ಈ ಸಾರ್ವಜನಿಕವಾಗಿ ನಾವು ಬಹಿರಂಗಪಡಿಸಲಿಕ್ಕೆ ಇದ್ದೇವೆ.
ಇಲ್ಲಿ Congress ಒಂದೇ ಪಕ್ಷ ಅಲ್ಲ ಇಲ್ಲಿ ಇರುವಂಥದ್ದು. ಇಲ್ಲಿ BJPಗೆ ವಿರುದ್ಧವಾಗಿ ಇಲ್ಲಿ ಭಾರತ್ ಬಹುಜನ ಸಮಾಜ ಪಕ್ಷ ಇದೆ. ಅದೇ ರೀತಿ ಬೇರೆ ಬೇರೆ ಸ್ಥಳೀಯವಾದಂತಹ ಪ್ರಾದೇಶಿಕ ರಾಜಕೀಯ ಪಕ್ಷಗಳು ಕೂಡ ಈ ದಕ್ಷಿಣ Kannada ಜಿಲ್ಲೆಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದೆ. ಅದೇ ರೀತಿ ಪಕ್ಷೇತರರು ಇದ್ದಾರೆ. ಇವರೆಲ್ಲರೂ ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ. ನಾವು ಚರ್ಚೆ ಮಾಡಿಕೊಂಡು ಯಾರಿಗೆ ಮುಂದಿನ ದಿವಸಗಳಲ್ಲಿ ಈ ಒಂದು ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ ಅಂತ ಹೇಳುವಂಥದ್ದನ್ನು ನಾವು ಸಾರ್ವಜನಿಕವಾಗಿ ನಾವು ತಿಳಿಸ್ತೇವೆ.